ಯಡಿಯೂರಪ್ಪನವ್ರಿಗೆ ಹೇಳ್ರಿ, ಎರಡ್ ಸಾವಿರ ಹದಿನೆಂಟರಾಗ ಸನ್ಮಾನ್ಯ ಯಡಿಯೂರಪ್ಪನವರ ನೀವು ಈ ರಾಜ್ಯದ ಜನತೆಗೆ ಆರ್ನೂರ ಆರು ಭರವಸೆಗಳನ್ನು ಕೊಟ್ಟಿದ್ರಿ. ಎಷ್ಟು? ಆರ್ನೂರ ಆರು. ಆ ಆರ್ನೂರ ಆರಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಐವತ್ತು ಭರವಸೆಗಳನ್ನು ಮಾತ್ರ ಈಡೇರಿಸಿದ್ರು. ಐದುನೂರ ಐವತ್ತು ಭರವಸೆಗಳು ಈಡೇರಿಸಾಗಲಿಲ್ಲ, ಹತ್ತು ಪರ್ಸೆಂಟು ಆಗಲಿಲ್ಲ. ಎರಡು ಸಾವಿರ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ನೂರ ಎಪ್ ಅದು ಅರವತ್ತೈದು ಭರವಸೆ ಕೊಟ್ಟಿದ್ವಿ. ನೂರ ಐವತ್ತೆಂಟು ಭರವಸೆ ಈಡೇರಿಸೋದಲ್ಲದೆ ಮತ್ತೆ ಮೂವತ್ತು ಯೋಜನೆಗಳನ್ನು ತಗೊಂಡು ಹೋದ್ವಿ. ಈಗ ಐದು ಗ್ಯಾರಂಟಿಗಳ ಬಗ್ಗೆ ನಾವು ವಿಶೇಷವಾಗಿ ಹೇಳಿದ್ದೀವಿ, ಐದು ಗ್ಯಾರಂಟಿನ ಮಾಡಿದ್ದೀವಿ. ಯಡಿಯೂರಪ್ಪನವರು ಮೊದಲು ನೀವು ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ನೀವೇನು ಮಾಡಿದ್ದೀರಾ ಅಂಥೇಳಿ ಬೇರೆಯವ್ರಿಗೆ ಟೀಕೆ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಹೇಳಿದ್ರು, ರಕ್ತದಲ್ಲಿ ಬಂದು ಕೊಡ್ತೀನಿ, ಒಂದೂವರೆ ಲಕ್ಷ ಕೋಟಿ ಹಣ ನಾನು ಕೃಷ್ಣಗೆ ಕೊಡದಿದ್ರೆ ಹುಬ್ಬಳ್ಳಿಯಲ್ಲಿ ಅದೇನು ಜನಜಾಗೃತಿ ಭಾಷಣ ಎಲ್ಲ ಕಡೆ ಕ್ಲಿಪ್ಪಿಂಗ್ ಬೇಕಾದ್ರೆ ನಾನು ಕೂಡ ಕೊಡ್ತೀನಿ.